ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಿಂದಿನ ವ್ಲಾಗಲ್ಲಿ ಚಿಕ್ಕಮಂಗ್ಳೂರಿಂದೆಲ್ಲ ವಿಡಿಯೋ ನೋಡಿದ್ದೀರಾ. ಈಗ ಚಿಕ್ಕಮಂಗ್ಳೂರಿಂದ ಧರ್ಮಸ್ಥಳಕ್ಕೆ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಚಿಕ್ಕಮಂಗ್ಳೂರಿಂದ ಧರ್ಮಸ್ಥಳಕ್ಕೆ ಚಾರ್ಮಡಿ ಘಾಟ್ ಮೇಲೆ ಹೋಗಬೇಕಾಗತ್ತೆ. ಚಾರ್ಮಡಿ ಘಾಟಲ್ಲಿ ತುಂಬ ಕರ್ವಿಂಗ್ ಇದೆ. ಕರ್ವಿಂಗ್ ಬಂದಾಗೆಲ್ಲ ಸೀಟ್ ಮೇಲೆ ಕೂರಕ್ಕಾಗ್ತಿರ್ಲಿಲ್ಲ, ಆ ಕಡೆಯಿಂದ ಈ ಕಡೆಗೆ ಜಾರ್ ಜಾರ್ ಹೋಗ್ತಾ ಇತ್ತು.
ನಾವಿವಾಗ ಚಿಕ್ಕಮಂಗ್ಳೂರಿಂದ ಧರ್ಮಸ್ಥಳಕ್ಕೆ ಬಂದಿದ್ದೀವಿ.
ಧರ್ಮಸ್ಥಳಕ್ಕೆ ಹೋಗೋಷ್ಟರಲ್ಲಿ 12 ಗಂಟೆ ಆಯಿತು. ಲೇಟ್ ಆಯ್ತಲ್ಲ ಅಂತ ಬೇಗ ಬೇಗ ಹೋದ್ವಿ. ಹೋಗೋವಷ್ಟರಲ್ಲಿ ಬೆಲ್ ಹಾಕಿದ ಸೌಂಡ್ ಕೇಳಿಸ್ತು. ಇಷ್ಟು ಬೇಗ ಬೆಲ್ ಹಾಕಿದ್ರಾ ಅಂತ ಯೋಚನೆ ಮಾಡ್ತಿದ್ವಿ. ತುಂಬ ಜನ ಪೊಲೀಸರು ಕೂಡ ನಿಂತಿದ್ರು. ಹೋಗ್ತಿದ್ದ ಹಾಗೆ ಪೊಲೀಸರು ಕ್ಲೋಸ್ ಆಗಿದೆ ಅಂತ ಅಂದರು. ನಮಗೆ ಹೋಗಬೇಕು ಅನ್ನೋದಿತ್ತು, ಎಲ್ಲಾದರೂ ಅವಕಾಶ ಸಿಗ್ಬೋದು ಅಂತ 5 ನಿಮಿಷ ಅಲ್ಲೇ ನಿಂತ್ಕೊಂಡ್ವಿ. ಹೇಗೋ ಒಳಗೆ ಹೋಗೋದಕ್ಕೆ ಅವಕಾಶ ಆಯಿತು. ಚಪ್ಪಲ್ ಸ್ಟ್ಯಾಂಡಲ್ಲೇ ಚಪ್ಪಲ್ ಬಿಡಬೇಕಿತ್ತು. ಆದರೆ ನಾವು ಗಡ್ಬಿಡಲಿ ದೇವರ ದರ್ಶನ ಸಿಕ್ಕಿದ್ರೆ ಸಾಕು ಅಂತ ಚಪ್ಪಲ್ನ ಎಲ್ಲೆಲ್ಲೋ ಬಿಟ್ಟು ಹಾಗೆ ಒಳಗೋದ್ವಿ. ಕ್ಯೂದಲ್ಲಿ ನಿಂತ್ಕೊಂಡ್ವಿ. ಆದರೂ ಅಲ್ಲಿ ಬಾಗಿಲು ಕ್ಲೋಸ್ ಆಗಿಬಿಟ್ಟಿತ್ತು, ದೇವ್ರ ದರ್ಶನ ಮಾಡೋ ಹಾಗಿರಲಿಲ್ಲ. ಆದರೆ ಅಲ್ಲಿರೋರೆಲ್ಲ 20 ನಿಮಿಷ ಆಮೇಲೆ ಓಪನ್ ಆಗುತ್ತೆ ಅಂತ ಹೇಳಿದ್ರು ಅಂತ ನಾವು ನಿಂತ್ಕೊಂಡ್ವಿ. ಸಿಗಲ್ವೇನೋ ಅಂದ್ಕೊಂಡ್ವಿ, ಆದರೆ ಸಿಕ್ತು. ದೇವ್ರ ದರ್ಶನ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ನಾವು ಹೊರಗಡೆ ಹೊರಟ್ವಿ. ಶ್ರೀ ಸಾನ್ನಿಧ್ಯ ಅಂತ ತಿರುಪತಿ ಸಿಸ್ಟಮಲ್ಲೇ ಕ್ಯೂ ಸೇವೆ ಸಿಗುತ್ತೆ, ದರ್ಶನ ಸಿಗುತ್ತೆ ಇನ್ನು ಮುಂದೆ ಅಂತ ಹೇಳ್ತಾ ಇದ್ರು. ಅದರದ್ದು ಉದ್ಘಾಟನೆಗೆ ರಾಷ್ಟ್ರಪತಿಯವರು ಬಂದಿದ್ದು. ಬಂದು ಹೋಗುವಾಗ ವಿಡಿಯೋ ಮಾಡಿದ್ದೀನಿ. ಎಷ್ಟೊಂದು ಕಾರ್ಗಳು ಹೋಗ್ತಾ ಇದೆ, ಒಂದ್ರ ಹಿಂದೆ ಒಂದು, ಅಷ್ಟು ಸೆಕ್ಯೂರಿಟಿ ಇರುತ್ತೆ. ಅವರು ಬಂದು ಹೋಗೋ ಸಮಯದವರೆಗೂ ನಮ್ಮನ್ನು ಹಾಗೆ ನಿಲ್ಲಿಸಿದ್ರು. ಕೆಲವೊಬ್ಬರಿಗೆ ಪಾಪ railway time, bus time, flight time ಎಲ್ಲ ಇರುತ್ತೆ. ದೂರ ದೂರದಿಂದ ಬಂದಿರ್ತಾರೆ. ತುಂಬ ಜನಕ್ಕೆ ಕಷ್ಟ ಆಯಿತು, ಆದರೂ ಏನೂ ಮಾಡೋಕ್ಕಾಗಲ್ಲ.
ನಾವಿವಾಗ ಧರ್ಮಸ್ಥಳದಲ್ಲಿ ದೇವರ ದರ್ಶನ ಎಲ್ಲ ಮಾಡಿಕೊಂಡು ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ವೈಸ್ ಪ್ರೆಸಿಡೆಂಟ್ ಬೇರೆ ಬರ್ತಿದ್ದಾರೆ, ಹಾಗಾಗಿ ಹೆಂಗೆಂಗೋ ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಬಿಡದೇನೆ ಅಲ್ಲೇ ಕೂರಿಸ್ಕೊಂಡ್ಬಿಟ್ಟಿದ್ರು ತುಂಬ ಹೊತ್ತು.
ಧರ್ಮಸ್ಥಳದಿಂದ ಸುಬ್ರಹ್ಮಣ್ಯಕ್ಕೆ ಬಸ್ಸಲ್ಲಿ ಹೋದ್ವಿ. ಸುಬ್ರಹ್ಮಣ್ಯದಲ್ಲಿ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ದೂರ ಆಗುತ್ತೆ ದೇವಸ್ಥಾನ, ನಡ್ಕೊಂಡೇ ಹೋಗ್ಬೋದು. ನಾವಿಲ್ಲಿ ಒಂದು ಪೂಜೆ ಮಾಡಿಸೋದಿತ್ತು, ಅದಕ್ಕೋಸ್ಕರ ಬಂದಿದ್ದು. ಪೂಜೆ ಬಗ್ಗೆ ವಿಚಾರಿಸಿದಾಗ ರಶೀದಿ ಕೊಟ್ಟು 6:30 ಅಷ್ಟೊತ್ತಿಗೆ ಬನ್ನಿ ದೇವಸ್ಥಾನಕ್ಕೆ ಅಂತ ಅಂದರು. ನಾವು ರೂಮ್ ತಗೊಂಡು ಫ್ರೆಶ್ ಅಪ್ ಆಗಿ ಬರೋಣ ಅಂತ ರೂಮ್ ಹುಡ್ಕಕ್ಕೆ ಹೋದ್ವಿ. ಅಲ್ಲೇ ಗೌರ್ಮೆಂಟ್ದು ವಸತಿಗೃಹಗಳಿರುತ್ತೆ. ನಾವು ಅಲ್ಲಿ ಹೋಗಿ ವಿಚಾರಿಸಿದ್ವಿ. ಒಂದು ವಸತಿಗೃಹದಲ್ಲಿ ಇಲ್ಲಿ 5-6 ಜನ ಇರೋ ರೂಮ್ ಇದು, ನೀವಿಬ್ಬರೇ ಇದ್ದೀರಾ, ಕೊಡೋಕ್ಕಾಗಲ್ಲ ಅಂತಂದರು. ಇನ್ನೊಂದು ವಸತಿಗೃಹದಲ್ಲಿ ರೂಮ್ ಫುಲ್ ಆಗಿತ್ತು. ಅಲ್ಲೇ ಓಡಾಡ್ತಿರ್ತಾರೆ ಬೈಕು ಸ್ಕೂಟಿಯಲ್ಲಿ, ರೂಮ್ ಬೇಕಾ ರೂಮ್ ಬೇಕಾ ಅಂತ ಕೇಳ್ತಿರ್ತಾರೆ. ಅವ್ರ ಹತ್ರನೇ ಕೇಳಿದ್ವಿ, ಹೇಗಾಗುತ್ತೆ, ಇಬ್ಬರಿದ್ದೀವಿ, ರೂಮ್ ರೆಂಟ್ ಎಷ್ಟು ಅಂತೆಲ್ಲ ಕೇಳಿದ್ವಿ. ಅವರು 600 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಅಂತಂದರು. ನಾವಿಬ್ಬರೇ ಇದ್ದೀವಲ್ವ ನಡೆಯುತ್ತೆ ಅಂತ 600 ರೂಪಾಯಿ ಇದೆ ಓಕೆ ಅಂತ ಅಂದ್ವಿ. ಸ್ವಲ್ಪ ದೂರ ಕರ್ಕೊಂಡು ಹೋದರು. ರೂಮ್ ಚೆನ್ನಾಗಿತ್ತು, ಬಾತ್ರೂಮ್ ಟಾಯ್ಲೆಟ್ ಅಲ್ಲೇ ಪಕ್ಕಕ್ಕೆ, ಆರಾಮಾಗಿ ಉಳ್ಕೋಬಹುದಿತ್ತು. ಅಲ್ಲೇ ಫ್ರೆಶ್ ಅಪ್ ಆಗಿ ನಾವು ದೇವಸ್ಥಾನಕ್ಕೆ ಬಂದ್ವಿ.
ನಾವೀಗ ಉತ್ಸವ ಎಲ್ಲ ಮುಗಿಸಿ ಊಟ ಮಾಡಿ ಹೊರಗೆ ಹೋಗ್ತಾ ಇದ್ದೀವಿ. ಒಳಗಡೆ ಎಲ್ಲೂ ಫೋಟೋ ವಿಡಿಯೋ ಏನೂ ಮಾಡ್ಕೊಳ್ಳೋ ಹಾಗಿಲ್ಲ. ವಾಪಸ್ ಊರಿಗೆ ಹೋಗ್ತಾ ಇದ್ದೀವಿ. ಶಿವಮೊಗ್ಗ ಬಸ್ಸು ಧರ್ಮಸ್ಥಳದಲ್ಲಿ ಸಿಗುತ್ತೆ ಅಂತಂದರು, ಅದಕ್ಕೆ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳಕ್ಕೆ ಬಂದು ಧರ್ಮಸ್ಥಳದಿಂದ ಹೋಗ್ತಾ ಇದ್ದೀವಿ. ಇಬ್ಬರಿಗೂ ಫುಲ್ ಸುಸ್ತಾಗಿದೆ. ಇಲ್ಲಿಗೆ ನನ್ನ Vlog ಮುಗಿಸ್ತಾ ಇದ್ದೀನಿ.
ಧರ್ಮಸ್ಥಳದಿಂದ ಶಿವಮೊಗ್ಗ ಬಸ್ ಹತ್ಕೊಂಡು ಸಾಗರಕ್ಕೆ ಬಂದ್ವಿ. ಫುಲ್ ಜರ್ನಿ ಆಯಿತು ಇಡೀ ದಿನ. ಊಟ ಇಲ್ಲ, ಏನೂ ಇಲ್ಲ, ಹೇಗೋ ಹಾಗೆ ಸ್ನ್ಯಾಕ್ಸ್ ತಿನ್ಕೊಂಡು ಬಂದ್ವಿ. ತುಂಬ ಸುಸ್ತಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.